ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೀವ ಜಲಕ್ಕೆ, ಬೃಹತ್ ಪಾದಯಾತ್ರೆ ಜೀವ ಜಲಕ್ಕೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರಾಜ್ಯದ ನಾನಾ ಭಾಗಗಳಿಂದ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಜಾರಿಗೆ ತರಬೇಕಂತೇಳಿ ಒತ್ತಾಯವನ್ನ ಹೇಳಿದ್ದಕ್ಕೆ ರಾಜ್ಯ ಸರ್ಕಾರ ಸೂಕ್ತವಾದಂತಹ ಕಾನೂನು ಹೋರಾಟವನ್ನ ಮಾಡಬೇಕು. ಕೇಂದ್ರ ಸರ್ಕಾರದ ಮುಖ್ಯ ಪಾತ್ರ ವಹಿಸ್ತಾ ಇರುವಂತಹ ಪ್ರಹ್ಲಾದ್ ಜೋಶಿ ಅವರು ಆವಲು ಹೇಳಿದ್ರು, ಸಾವಿರಾರು ಕೋಟಿ ಹಣವನ್ನ ನಾವು ಮೀಸಲಿಟ್ಟಿದ್ದೀವಿ, ಎಲ್ಲ ನಾಲೆಗಳನ್ನ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ, ಉತ್ತರ ಕರ್ನಾಟಕದ ಭಾಗದ ಕುಡಿಯುವ ನೀರಿನ ಯೋಜನೆಯನ್ನ ಜಾರಿಗೆ ತರ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಇಲ್ಲಿಯ ತನಕ ಯಾವುದೇ ಕಾಮಗಾರಿ ಆಗದೆ ನೆನೆಗುದ್ದಿ ಬಿದ್ದಿರುವಂತ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನ ತಾಳ್ದೇನೆ ರಾಜ್ಯ ಸರ್ಕಾರ ಸೂಕ್ತವಾದಂತ ವಕೀಲತನ್ನು ವಹಿಸುವುದ್ರ ಮುಖಾಂತರ ಸುಪ್ರೀಂ ಕೋರ್ಟ್ ಅಲ್ಲಿ ರಾಜ್ಯಕ್ಕೆ ನ್ಯಾಯವನ್ನ ಕೊಡ್ಬೇಕನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಕಪ್ಪತಗುಡ್ಡ ಅರಣ್ಯ ಪ್ರದೇಶವನ್ನ ಪ್ರಾಧಿಕಾರ ರಚನೆ ಮಾಡಿ ಅಲ್ಲಿ ಗಣಿಗಾರರಿಗೆ ಅವಕಾಶ ಕೊಡದೆ ಅಲ್ಲಿ ಸಸ್ಯರಾಶಿಯನ್ನ ವಿಶಿಷ್ಟವಾದಂತ ಯಾತ್ರಾ ಸ್ಥಳವಾಗಿ ಮಾಡ್ಬೇಕನ್ನುವಂತ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀವಿ. ಇವತ್ತು ನಾವು ನರಗುಂದಿಯಿಂದ ಹುತಾತ್ಮ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನರಗುಂದದಿಂದ ಪಾದಯಾತ್ರೆಯನ್ನ ಮಾಡೋದ್ರ ಮುಖಾಂತರ ಗದಗ್ ಡಿಸಿಗೆ ಮನವಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಸಾಕಷ್ಟು ರಾಜಕೀಯ ದಾಳವನ್ನಾಗಿ ಮಹದಾಯಿ ಯೋಜನೆ ಬಳಸ್ಕೊಳ್ತಾ ಇದೆ. ಸಂಘಟನೆಗಳ ಹೋರಾಟ ನಿಮ್ಗೆ ಹೆಂಗಿರುತ್ತೆ?
ಇಲ್ಲಿಯ ತನಕ ಮಹದಾಯಿ ಮೇಕೆದಾಟು ಇರ್ಬೋದು, ಅನೇಕ ಗಡಿಭಾಗದ ಸಮಸ್ಯೆಗಳಿರ್ಬೋದು, ಅನೇಕ ಸಮಸ್ಯೆಗಳನ್ನ ರಾಜಕೀಯ ಪಕ್ಷಗಳು ಸ್ವಾರ್ಥಕ್ಕಾಗಿ ಅವರವರ ರಾಜಕೀಯಕ್ಕಾಗಿ ಜೀವಂತವಾಗಿ ಉಳಿಸ್ಕೊಂಡಿದ್ದಾರೆ. ಆದ್ರಿಂದ ನಾವು ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಎಲ್ಲಾ ಲೋಕಸಭಾ ಸದಸ್ಯರಿಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹೋರಾಟ ಪ್ರಾರಂಭ ಆಗ್ತಾ ಇದೆ. ಸುಮಾರು ದಶಕಗಳಾಗಿದೆ, 50 ವರ್ಷ ಆಗಿದೆ. ಯಾವಾಗ ನೀರು ಕೊಡ್ತೀರಾ? ನೀರಿಲ್ಲ. ಇಂತಹ ಸಂದರ್ಭದಲ್ಲಿ ನೀರನ್ನ ಕೊಡುವಂತ ಕೆಲಸ ಮಾಡಿ ಅನ್ನುವಂಥ ಒತ್ತಾಯವನ್ನ ಹೇಳಲಿಕ್ಕೆ ನಾವು ಮಾಡ್ತಾ ಇದ್ದೀವಿ ಹೋರಾಟ.
ಕಪ್ಪತ್ತಗುಡ್ಡದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಈ ಬಗ್ಗೆ ತಡಿಬೇಕು. ಸಂಪತ್ತು ಹಾಳಾಗ್ತದೆ.
ಖಂಡಿತವಾಗಲೂ ಕಪ್ಪತಗುಡ್ಡ ಅರಣ್ಯ ಪ್ರದೇಶವನ್ನ ಉಳಿಸ್ಕೋಬೇಕು. ಅನೇಕ ಔಷಧ ಅಂಶವುಳ್ಳಂತ ಸಸಿಗಳನ್ನ ಉಳಿಸ್ಕೋಬೇಕು, ಅದನ್ನ ಪ್ರವಾಸಿ ತಾಣವಾಗಿ ಮಾಡ್ಬೇಕನ್ನುವಂತ ಒತ್ತಾಯವನ್ನ ಎಚ್ ಕೆ ಪಾಟೀಲ್ ಅವರಿಗೆ ಒತ್ತಡವನ್ನು ಹೇಳ್ತಾ ಇದ್ದೀವಿ. ಪ್ರಾಧಿಕಾರ ರಚನೆ ಮಾಡಬೇಕು, ರಾಜ್ಯ ಸರ್ಕಾರ ಈ ಕೂಡಲೇ ಆ ಭಾಗವನ್ನು ಉಳಿಸ್ಕೊಳ್ಬೇಕು ಅನ್ನೋ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಏನು ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಇದೆ, ಆ ಯೋಜನೆಯಲ್ಲಿ ಕುಡಿಯುವ ನೀರಿನಲ್ಲಿ ಕೂಡ ರಾಜಕಾರಣ ಮಾಡ್ತಿರುವಂತ ರಾಜಕಾರಣಿಗಳಿಗೆ ಕಣ್ಣು ತೆರೆಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಏನ್ ಪದೇ ಪದೇ DPR ready ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮೇಲೆ ಕೇಂದ್ರ ಸರ್ಕಾರ ಆಗ್ತಿದೆ. ಇವೆರಡು ಗೂಬೆ ಸರ್ಕಾರಗಳಿಗೆ ಎಚ್ಚರಿಕೆ ಗಂಟೆ ಮೂಲಕವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಏನು ಮಹದಾಯಿ ಕಳಸಾ ಬಂಡೂರಿ ನದಿ ಜೋಡಣೆ ನೀರು ಕುಡಿ ನೀರಿನ ಯೋಜನೆ ಇದೆ, ಆ ಯೋಜನೆನ ತೀವ್ರಗತಿಯಲ್ಲಿ ಜಾರಿಗೆಗೊಳಿಸಬೇಕು. ಕೂಡಲೇ ನೀರಿನ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು. ಕುಡಿಯೋ ವಿಷಯದಲ್ಲಿ ನೀರಿ ರಾಜಕಾರಣ ಮಾಡಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಸುಮ್ಮಿರುವುದಿಲ್ಲ ಅಂತೇಳಿ ಒಂದು ಮನವಿ ಮೂಲಕ ಪಾದಯಾತ್ರೆ ಮಾಡಿ ಕೊಡ್ತಾ ಇದ್ದೇವೆ. ಈಗ ಶಾಂತಿಯುತ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕ್ರಾಂತಿ ಮೂಲಕ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ.
ಹೂವ ರೈತನ ತೋಳಿಗೆ ಕೊಡು ಜೀವ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.